Friends, welcome to my channel. Friends, ಇನಿ ನಮ್ಮ ಐಸ್ಕ್ರೀಮ್ ಮಲ್ಪುಗ. ಇತ್ತೆ ಸೆಕೆ ಉಂಡು. ಐಸ್ಕ್ರೀಮ್ ಪಂಡ ಮಾತೆರ್ಗ್ಲ ಇಷ್ಟ, ಮಲ್ಲ ಜೋಕ್ಲಿಗ್ ಮಲ್ಲಕ್ಲಿಗ್ ಮಾತೆರ್ಗ್ಲ ಇಷ್ಟ ಆಪುಂಡು. ಅಂಚನೆ ಎನ್ನ ಫೇವ್ರೆಟ್ ಫೇವ್ರೆಟ್ ಫ್ಲೇವರ್ ಎಂಕ್ ಚಾಕ್ಲೇಟ್ ಐಸ್ಕ್ರೀಮ್. ನಿಕ್ಲ ಫೇವ್ರೆ ಫೇವ್ರೆಟ್ ಓ ಐಸ್ಕ್ರೀಮ್ ಪಂಡದ ಎಂಕ್ ಕಮೆಂಟ್ ಮಲ್ತ್ ಪನ್ಲೆ. ಬಲೆ ಫ್ರೆಂಡ್ಸ್, ಮಲ್ಪುಗ. ಯಾನ್ ಪೇರ್ ದೆತ್ತೊಂದೆ. ಪೇರ್ ಯಾನ್ ಎಡ್ಡೆಡ್ ಬಾಯ್ಲ್ ಮಲ್ಪೆರೆ ದೀತೆ ತೂಲೆ. ಬೊಕ್ಕ ಪಿದ ಹಿಡ್ದು ಪೂರ ಎಂಚ ಪೂರ ಮಲ್ಪೆರೆ ದಾನ ಅಂಡ ನಮ್ಮ ಹೈಜಿನಿಕ್ ಆದ್ ಎಡ್ಡೆಡ್ ಮಲ್ಪುಗ. ಬಲೆ ಫ್ರೆಂಡ್ಸ್, ಮಲ್ಪುಗ. ತುಲೆ, ಯಾನ್ ಬಾದಾಮಿ ದೆತ್ತೊಂದೆ. ಇಂದೇನು ಯಾನ್ ರಾತ್ರಿ ರಾತ್ರಿನೇ ಇಂದು ನೀರಿಡ್ ಪಾಡ್ದು ದೀದಿತ್ತೆ. ಅಂಚನೆ ಇಂದೆತ ಚೋಲಿ ಪೂರ ದೆತ್ತದು ರೆಡಿ ಮಲ್ತೊಂದೆ. ಬೊಕ್ಕ ಇಂದು ಕ್ಯಾಶು ಇಂದುಲ ದೆತ್ತೊಂದೆ ಯಾನ್. ಇಂದೆನ್ಲ ಯಾನು ಎಡ್ಡೆಡ್ ನೀರುಡು ರಾತ್ರಿನೇ ನೆನೆತು ದೀದಿತ್ತೆ. ಇಂದೆನ್ ಪಾಡ್ನ ದಾಯ ಪಂಡ ಒಂತೆ ದಪ್ಪ ಬರ್ಪುಂಡು ಐಕ್ ಬೋಡಾದು. ಬೊಕ್ಕ ಟೇಸ್ಟ್ಲ ಮಸ್ತ್ ಲಾಯ್ಕ್ ಇಪ್ಪುಂಡು. ಬಲೆ ಫ್ರೆಂಡ್ಸ್, ಮಲ್ಪುಗ. ಇಂದೆನ್ ಮಿಕ್ಸ್ಡ್ ಪಾಡ್ದು ನಮ್ಮ ರುಬ್ಬುದು ದೆತ್ತೊನ್ಗ. ಯಾನ್ ಇಂದಿಟ್ಟು ಒಂತೆ ಪೇರ್ ಪಾಡ್ದು ಯಾನು ರುಬ್ಬೊಂದು ಬತ್ತದೆ. ಪೇರ್ ಪಾಡ್ದು ರುಬ್ಬುನಾಗ ಅವು ನೈಸ್ ಆದ್ ಪೇಸ್ಟ್ ಆಪುಂಡು. ಇಜ್ಜಾಂಡ ಆತೊಂಜಿಂದ ಆಪುಜಿ. ಐಕ್ ಬೋಡದಾನು ಪೇರ್ ಪಾಡ್ದು ರುಬ್ಬೊಂದೆ. ಇಂದೇನು ನಮ್ಮ ಇಂದೆಕ್ ಪಾಡ್ಗ ಫ್ರೆಂಡ್ಸ್. ಇಂದೆಟ್ ಪಾಡ್ದು ನಮ್ಮ ಎಡ್ಡೆಡ್ ಬೇಯ್ಪಾಗ ಒಂತೆ ದಪ್ಪ ಆವಡು. ಅಂಚದು ಬೇಯ್ಪನಾಗ ಇಂದೆಟ್ಟು ಬೋಡಾಣ ನಿಕ್ಲೆ ಇಲ್ಲ ಕೇಸರಿ ಇತ್ತಂಡ, ಕೇಸರಿದ ದಳ ಇತ್ತಂಡ ಅವು ಪಾಡೋನಲ್ಲಿ ಮಸ್ತ್ ಲಾಯ್ಕ್ ಆಪುಂಡು. ಯಾನಂತೆ ಏಲಕ್ಕಿದ ಬೀಜನ ಇಂದೆ ಪೊಡಿ ಮಲ್ತ ಪಾಡ್ವೆ. ಅವಲ ಪರಿಮಳಗ್ ಎಡ್ಡೆ ಆಪುಂಡು. ಅಂಚನೆ ಇಂದ ಮಲ್ತೊನೊಲಿ. ದಾಯೆ ಪಂಡ ಇಂದೇನು ಎಂಕ್ ಚಾಕ್ಲೇಟ್ ಫ್ಲೇವರ್ ಇಷ್ಟ ಆಯ್ತಾ, ಅಂಚದ ಯಾನು ಕೋಕೋ ಪೌಡ್ರ್ ಇಂದೇನು ಏನು ಪಾಡೊಂದುಲ್ಲೆ. ನಿಕ್ಲೆಗ್ ಬೋಡಾಂಡ ಇಂಚನೆ ಮಲ್ತದು ಇಂಚನೆ ಮಲ್ತದು ನಿಕ್ಲು ರೆಡಿ ಮಲ್ತೊನೊಲಿ. ಯಾನಂತೆ ಕೋಕೋ ಪೌಡ್ರ್ ಪಾಡ್ದು ಇಂದೇನು ರೆಡಿ ಮಲ್ಪೆ. ಇಂದೇನು ಚೌಲಿ ಆಯರದೀಕ ಇಂದೊಂತೆ ಚೌಲಿ ಆವಡು. ಹೈಡ್ ಬಕ್ಕ ಇಂದೆಟ್ಟು ಯಾನು ನಮ್ಮ ಚೀಪೆ ಪಾಡ್ಗ. ಇಂದೆಕ್ ಇತ್ತೆ ಚೌಲಿ ಆತುಂಡು. ಇಂದೇನು ಮಿಕ್ಸಿ ಜಾರ್ಡ್ ಪಾಡೊಂದೆ. ಇತ್ತೆ ಇಂದೆಕ್ ನಮ್ಮ ಒಂತೆ ಬೆಲ್ಲ ದೆತ್ತೊನ್ಗ. ದಾಯೆ ಚೀಪಿಗೆ ಬೋಡಾದ ಯಾನ್ ಬೆಲ್ಲ ದೆತ್ತೊಂದುಲ್ಲೆ. ಸಕ್ಕರೆಗೆ ಕಂಪೇರ್ ಮಲ್ತುಂಡ ಬೆಲ್ಲ ಬೆಟರ್. ಅಂಚದ ಯಾನ್ ಬೆಲ್ಲ ದೆತ್ತೊಂದೆ. ಒಂತೆ ಏಲಕ್ಕಿದ ಪೌಡರ್ಲ ದೆತ್ತೊಂದೆ. ಪಾಡ್ದು ನಮ್ಮ ಇಂದೆಕ್ ಎಡ್ಡೆ ಮಿಕ್ಸ್ ಮಲ್ಪುಗ. ಇದು ತಯಾರಾತುಂಡು. ತುಲೆ, ಇತ್ತೆ ಚೌಲಿಲ ಆತುಂಡು. ಇದೇನು ಇಂಚಿನ ಒಂಜಿ ಡೇಟ್ಸ್ದ ಒಂಜಿ ಖರ್ಜೂರದ ಒಂಜಿ ಬಾಕ್ಸ್ ಇತ್ತುಂಡು ಎನ್ನಡ, ಐಟೆ ಪಾಡ್ದು ಯಾನು ಇಂಚ ಟ್ಯಾಪ್ ಮಲ್ತುದು. ಇಂದೆಟ್ ಒಂಜಿ ಪೇಪರ್ಲ ಎನ್ನಡ ಇಜ್ಜಾಂಡ್. ಐಕ್ ಯಾನ್ ಇಂದೇನು ಇಂಚನೆ ಒಂಜಿ ಪ್ಲಾಸ್ಟಿಕ್ ಕವರ್ ಪಾಡ್ದು ಇಂದೆತ ಮುಚ್ಚಳ ಮುಚ್ಚುದು ಯಾನು ಒಂಜಿ ದಿನಕ್ಕೆ ಫ್ರಿಜ್ಡ್ ದೀಪೆ. ಇತ್ತೆ ತಯಾರಾತುಂಡು. ಮಸ್ತ್ ಲಾಯ್ಕ್ ಬತ್ತುಂಡು. ಒಂತೆ ಟೇಸ್ಟ್ ಮಲ್ತು ತೂಕ. ಹ್ಞೂ, ಎಮ್ಮಿ ಸೂಪರ್ ಉಂಡು. ನಿಕ್ಲ ಮಲ್ಪಲೆ. ಅಂಚನೆ ಎಂಚ ಬತ್ತುಂಡು ಬಂದು ಕಮೆಂಟ್ ಮಲ್ತು ಪನ್ಲೆ. ಒಂದೆತ್ತ ಟೇಸ್ಟ್ ಬಾಯ್ಡ್ ಪಾಡ್ನಾಗ ತೊಂಜಿ ಎಡ್ಡೆ ಆಪುಂಡು. ಪಂಡ ಪಿದೈದ ಬಜಿ ಐಸ್ ಇಪ್ಪುಂಡು ಐಟ್. ಇತ್ತೊಂಜಿ ಟೇಸ್ಟ್ ಇಪ್ಪುಜಿ. ನಿಕ್ಲ ಮಲ್ಪಲೆ. ಅಂಚನೆ ಎಂಚ ಬತ್ತುಂಡು ಬಂದು ಕಮೆಂಟ್ ಮಲ್ತು ಪನ್ಲೆ. ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ friends. Thank you so much. Healthy food with Geethanjali.